ನಮಸ್ಕಾರ, welcome to YOYO TV Kannada. ಅಧಿವೇಶನದಲ್ಲಿ ಈ ಬಾರಿ ಡಿಕೆಶಿ ಮೊದಲನೇ ತರ ಅಬ್ಬರಿಸಲಿಲ್ಲ. ಯಾಕೆಂದ್ರೆ ಅವರ ತಲೆಯಲ್ಲಿ ಒಂದು ವಿಚಾರ ಅವರಿಗೆ ಸಿಕ್ಕಾಪಟ್ಟೆ ಕಾಡ್ತಾ ಇದೆಯಂತೆ. ಯಾಕೆಂದ್ರೆ ಸದ್ಯ ಡಿಸಿಎಂ DK Shivakumar ಅವರಿಗೆ ಇರೋದು ಒಂದೇ ಆಸೆ, ಒಂದ್ಸಲ ಆದ್ರೂ ಸಿಎಂ ಆಗ್ಬೇಕು ಅನ್ನೋದು. ಅದಕ್ಕಾಗಿ ಮಾಡ್ತಿರುವ ಹೋರಾಟ ಒಂದಲ್ಲ ಎರಡಲ್ಲ. ಸಿದ್ದರಾಮಯ್ಯ ಸರ್ಕಾರದ ಭಾಗವಾದ ಡಿಕೆಶಿಗೆ ನಿತ್ಯವೂ ಸಾವಿರ ಸವಾಲುಗಳಿವೆ. ಆದರೆ ಕಳೆದ ಸೋಮವಾರ ವೈಟ್ ಟ್ಯಾಪಿಂಗ್ ಪೂಜೆ ಮುಗಿಸಿ ಬಂದ ಬಳಿಕ ಅವರಿಗೆ ಮೂಡೇ ಸರಿ ಇಲ್ವಂತೆ. ಅದು ಇದೀಗ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಹಾಗೆ ಈ ವಿಷಯ ಕುರಿತು ಡಿಕೆಶಿಗೆ ದಿನೇ ದಿನೇ ಟೆನ್ಷನ್ ಆಗ್ತಿದೆಯಂತೆ. ಅದ್ಯಾವ ಟೆನ್ಷನ್ ಅಂತೀರಾ? ಈ ವರದಿ ನೋಡಿ. ಹೌದು, DK Shivakumar ಅವರಿಗೆ 3 ದಿನವಾದ್ರೂ ಶೂ ಕಳೆದಿದ್ದೇ ಚಿಂತೆಯಾಗಿದೆ. ಅಷ್ಟಕ್ಕೂ ಇದೊಂದು ದೊಡ್ಡ ವಿಚಾರನ ಅಂತ ಅನ್ಕೋಬೇಡಿ. ಇದರ ಹಿಂದೆ ಒಂದು ರಹಸ್ಯವೇ ಇದೆ. ಆ ರಹಸ್ಯವೇ ಡಿಕೆಶಿಗೆ ಭಯದ ಜೊತೆ ಚಿಂತೆಗೂ ಕೂಡ ದೂಡಿದೆಯಂತೆ. ಯಾಕೆಂದ್ರೆ ಕಳೆದ ಜುಲೈ 15ರಂದು DK Shivakumar ಅವರು ವೈಟ್ ಟ್ಯಾಪಿಂಗ್ ಪೂಜೆ ಅಂತ ನಗರದ ಭಾಷ್ಯಂ ಸರ್ಕಲ್ಗೆ ಬಂದಿದ್ರು. ಜೊತೆಗೆ ಶಾಸಕರು, ಇತರೆ ನಾಯಕರು ಕೂಡ ಇದ್ರು. ವಿಘ್ನ ವಿನಾಯಕನ ಆರತಿ ತಗೊಂಡ ಬಳಿಕ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಪೂಜೆಗೂ ಮುನ್ನ ಅಲ್ಲೆಲ್ಲೋ ಮೂಲೆಯಲ್ಲಿ ಬಿಟ್ಟಿದ್ದ ಶೂ ಅನ್ನ ಧರಿಸಲು ಹೋದ್ರು. ಆದ್ರೆ ಅಲ್ಲಿ ಶೂ ನಾಪತ್ತೆ ಆಗಿತ್ತು. ಅಲ್ಲರಿ, ಅಷ್ಟು ಜನ ಶಾಸಕರಿದ್ದಾರೆ, ಮಂತ್ರಿಗಳು ಕೂಡ ಇದ್ರು. ಈ ಶೂ ಕದಿಯಲು ನಂದೇ ಬೇಕಿತ್ತ ಅಂತ ಮನಸ್ಸಲ್ಲೇ ಅಂದುಕೊಂಡು ಬೇರೆ ಶೂ ಅನ್ನ ಧರಿಸಿ ಹೊರಟು ನಿಂತರಂತೆ ಡಿಕೆಶಿ. ಅದರಲ್ಲಿ ಹೇಳಿ ಕೇಳಿ ಅವತ್ತು ಸೋಮವಾರ, ನಿನ್ನೆ ಶುಕ್ರವಾರ, 4 ದಿನ ಆಯ್ತು. ಆದ್ರೆ ಡಿಕೆಶಿಗೆ ನಿತ್ಯವೂ ಶೂ ಕಳೆದು ಹೋದ ಬಗ್ಗೆನೇ ಟೆನ್ಷನ್ ಆಗ್ತಿದೆಯಂತೆ. ಅವತ್ತಿನಿಂದ ಡಿಸಿಎಂ ಒಂಥರ ವಿಚಲಿತರಾಗಿದ್ದಾರಂತೆ. ಡಿಕೆಶಿ ಸಾಹೇಬ್ರು ಶೂ ಕದ್ದವರನ್ನ ಪತ್ತೆ ಹಚ್ಚುವಂತೆ ಪೊಲೀಸರಿಗೆ ಕಟ್ಟಪ್ಪಣೆ ಹೊರಡಿಸಿದ್ದಾರಂತೆ. ಅದಕ್ಕೆ ಕಾರಣ ಮಾಟ ಮಂತ್ರದ ಭೀತಿ ಡಿಕೆಶಿ ಅವರಿಗೆ ಕಾಡ್ತಾ ಇದೆಯಂತೆ. ಇನ್ನು ಶೂ ಕಳ್ಳನ ಹುಡುಕಾಟಕ್ಕೆ ಇನ್ನೊಂದು ಅನುಮಾನವೂ ಕೂಡ ಇದೆ. ಮಿಸ್ಸಿಂಗ್ ಆದಾಗ ಆ ಜಾಗದಲ್ಲಿ ಯಾವ ಶೂ ಕೂಡ ಇರಲಿಲ್ಲ. ಇದಾದ ಕೆಲ ನಿಮಿಷಗಳ ನಂತರ ಬೇರೆ ಶೂ ಪತ್ತೆ ಆಗಿದೆ. ಯಾರು ತಂದಿಟ್ರು ಅನ್ನೋದು ಗೊತ್ತಾಗ್ತಿಲ್ಲ. ಅಲ್ಲಿ ಸಿಸಿಟಿವಿ ಕೂಡ ಇಲ್ಲ. ಮಾಟ ಮಂತ್ರ ವಾಮಾಚಾರಕ್ಕೆ ಸ್ಪೋರ್ಟ್ಸ್ ಶೂ ಅಥವಾ ಪ್ಲಾಸ್ಟಿಕ್ ಶೂ ಬಳಕೆ ಮಾಡುವುದಿಲ್ಲ, ಚರ್ಮದ ಶೂ ಬಳಕೆ ಮಾಡ್ತಾರೆ. ಡಿಕೆಶಿಯದ್ದು ಕೂಡ ಚರ್ಮದ ಶೂ. ಜೊತೆಗೆ ಮಾಟ ಮಂತ್ರದಲ್ಲಿ ಕಾಲಿನ ಧೂಳಿಗೆ ಹೆಚ್ಚು ಪ್ರಾಶಸ್ತ್ಯವಿದೆ. ಶೂನಲ್ಲಿ ಧೂಳು ಇರೋದು ಸಹಜ. ಈ ಎಲ್ಲಾ ಕಾರಣಕ್ಕೆ DK Shivakumar ಅವರಿಗೆ ಶತ್ರು ಭೈರವಿ ಯಾಗ ನೆನಪಿಗೆ ಬಂದಂತೆ ಕಾಣುತ್ತಿದೆ. ಒಟ್ಟಿನಲ್ಲಿ ಇತ್ತೀಚೆಗೆ ಡಿಕೆಶಿ ಅವರಿಗೆ ರಾಜಕೀಯದಲ್ಲಿ ಲಕ್ ಚೂರು ಕಡಿಮೆ ಆಗುತ್ತಿದೆ. ಅದರ ಜೊತೆಗೆ ಈ ತರಹದ ಅನೇಕ ಘಟನೆಗಳು ಡಿಕೆಶಿ ಅವರ ನಿದ್ದೆ ಮತ್ತು ನೆಮ್ಮದಿಯನ್ನ ಹಾಳು ಮಾಡುತ್ತಿರೋದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.